ದಯವಿಟ್ಟು ಕೇಳಿಸಿ ಕೇಳಿಸ್ಕೊಳ್ಳಿ ಒಬ್ಬ ಮನುಷ್ಯನಿಗೆ ಅವನು ಯಾವ್ದಾದ್ರು ಜಾತಿ ಇರಲಿ ಬಿಡ್ರಿ ನನ್ನ ಪಕ್ಕದಲ್ಲಿ ಕುಳಿತಿರತಕ್ಕಂಥ ವ್ಯಕ್ತಿಗೆ ನಾನು ಗೌರವ ಕೊಡಬೇಕಾಗಿದ್ದರೆ ಆತ ಜ್ಞಾನಿಯಾಗಿರಬೇಕು ಏನು ಕರ್ತೀವಿ ರೇ ನಿಮ್ಮಂಥವ್ರಿಂದ ನಾವು ಬೆಲೆ ಕೊಡ್ತೀವಿ ಶಿಲ್ಪಿಳ್ಳೆ ಹೆಂಗರ್ರೆ ನೀವು ಜ್ಞಾನಿಗಳು ತಾನೆ ಅದಕ್ಕೆ ನಿಮಗೆ ಬೆಲೆ ಕೊಡ್ತೀವಿ ಶ್ರೀಶಾನಂದನ್ ಕೇಳಬೇಕಾದ್ದೇ ಇಲ್ಲ ಅವರು ಪ್ರಜ್ಞಾನ ಘನ ಅದು ಅಂದರೆ ದಯವಿಟ್ಟು ಕೇಳಿಸ್ಕೊಳ್ಳಿ ನಮ್ಮ ಸಮಾಜದಲ್ಲಿ ನಾವು ಯಾರಿಗಾದರೂ ಬೆಲೆ ಕೊಡ್ತಾ ಇದ್ದೀವಿ ಅಂದರೆ ಅವರು ಜ್ಞಾನಿಯಾಗಿರಬೇಕು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಹೇಳಿದರು ಜ್ಞಾನ ವಿಶೀನ ಸರ್ವಮನೇನ ನಿಮ್ಮ ಹತ್ರ ನೂರು ಕೋಟಿ ಇರಬಹುದು ನೀವು ಸಾವಿರ ಎಕರೆ ಸರದಾರ ಆಗಿರಬಹುದು ನಿಮ್ಮಲ್ಲಿ ಕೋಟಿ ಕೋಟಿ ಕೆ ಜಿ ಚಿನ್ನ ಇರಬಹುದು ಸರ್ವ ಮನೇನ ಜ್ಞಾನ ವಿಹೀನ ಸರ್ವ ಮುಕ್ತೋ ನಭವತಿ ಜನ್ಮ ನೀವು ನೂರು ಜನ್ಮಗಳನ್ನು ಎತ್ತಿರು ನಿಮಗೆ ಮುಕ್ತಿ ಸಿಗಲ್ರಿ ಜ್ಞಾನಿಗಳಾಗ್ರಿ ಓದ್ರಿ ಜಾಂಡರಾಗ್ರಿ ಬುದ್ಧಿವಂತರಾಗ್ರಿ ನೀವು ಜ್ಞಾನಿಗಳಾಗಿದ್ದರಿಂದಲೇ ನಿಮಗೆ ಪರದೇಶಗಳಲ್ಲಿ ಮಾನ್ಯತೆ ಇದೆ ಈ ಹೊತ್ತಿನ ದಿವಸ ಅಮೆರಿಕಾದಲ್ಲಿ ಹೆಚ್ಚು ಮಂದಿ ಸಾಫ್ಟ್ವೇರ್ ಎಂಜಿನಿಯರ್ಗಳಿದ್ದಾರೆ ಎಂದರೆ ಖರ್ಜಿಯವರ ನಿಮಗೆ ಗೊತ್ತು ಅದರೊಳಗೆ ಎಪ್ಪತ್ತೈದು ಭಾಗ ನಾವೇ ಬ್ರಾಹ್ಮಣರೇಲ್ ಜಾಸ್ತಿ ಇರತಕ್ಕಂಥದ್ದು ಅಮೆರಿಕಾದ ಬುದ್ಧಿಮತ್ತೆಗೆ ಕಾರಣ ಯಾರು ನೀವು ಹೇಳ್ರಿ ನೀವು ಇನ್ನು ಮುಂದಿನ ಅಂಶ ಇದನ್ನು ಬಹಳ ಗಮನ ಇಟ್ಟೆಲ್ಲ ಕೇಳಿಸ್ಕೊಳ್ತಾ ಇದ್ರಿ ಎಷ್ಟು ನಿಮಿಷ ಇದೀಪ ಎಷ್ಟು ನಿಮಿಷ ಇದೆ ನೀವು ಎತ್ತೋರು ಬಿದ್ದವರನ್ನ ಎತ್ತುವವರು ನೀವು ನಂದು ಎಲ್ಲೂ ಹೋಗ್ಬಿಟ್ಟಿದೆ ಎಷ್ಟು ನಿಮಿಷ ನಿಮಿಷ ಇದೆಯಾ ಬಹಳ ಉದ್ದೋಣ ಉದಾರಿಗಳು ಇನ್ನು ಹತ್ತು ನಿಮಿಷ ಇದೆ ಅಂತ ಹೇಳ್ತಿದೆ ಇಷ್ಟೊತ್ತು ಹೇಳಿದ್ದು ಅರ್ಥ ಆಯ್ತಾ ನಿಮಗೆಲ್ಲ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ನಮಗೆ ಕೊಟ್ಟ ಕೊಡುಗೆ ಏನು ಅನ್ನುವುದು ಪ್ರಧಾನವಾದೀಗ ತತ್ವಜ್ಞಾನ ತತ್ವ ಅಂದರೆ ಸತ್ಯ ಅಂತ ಸತ್ಯವಾಗಿರತಕ್ಕಂಥ ಜ್ಞಾನವನ್ನು ಭಾರತದ ಪುಣ್ಯದಿಂದ ಮೂರು ಮಹಾಪುರುಷರು ಕೊಟ್ಟರು ಮೂರೂ ಮಹಾಪ್ರತಿಭಾಶಾಲಿಗಳಾದ್ದರಿಂದ ಅವರು ಸತ್ಯ ದರ್ಶನ ಮಾಡಿ ದ್ರಷ್ಟಾರರಾಗಿ ಇದೆಯಾ ಸತ್ಯ ಅಂದರೆ ಅಂತ ಹೇಳಿದರು ಹೀಗಾಗಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಕೊಟ್ಟ ಕೊಡುಗೆ ಈ ಪದವನ್ನು ಗಮನಿಸಿ ಕೊಡುಗೆ ಕೊಡುಗೆ ಅಂದರೆ ಅರ್ಥ ಏನು ಅಂದರೆ ಯಾರಲ್ಲಿ ಏನು ಇರುವುದಿಲ್ಲವೋ ಅದನ್ನು ಕೊಡಬೇಕು ಇದ್ದಿದ್ದನ್ನು ಕೊಡೋದಲ್ಲ ಇರದೇ ಇರುವುದನ್ನು ಕೊಡಬೇಕು ಆ ಕೊಡುಗೆ ಏನು ಕೊಟ್ಟರು ಶಂಕರ ಭಗವತ್ಪಾದಾಚಾರ್ಯರು ಇವತ್ತಿನ ದಿವಸ ಪ್ರಪಂಚದ ವಿಜ್ಞಾನ ಜಗತ್ತು ವಿಶೇಷವಾಗಿ ಭೌತ ವಿಜ್ಞಾನಿಗಳು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ಅದ್ವೈತ ಸಿದ್ಧಾಂತವನ್ನು ಕುರಿತು ಪುಸ್ತಕಗಳನ್ನು ಬರೀತಾರೆ ಅವರು ಹೇಗೆ ನಮಗೆ ಉಪಕೃತರಾಗಿದ್ದಾರೆ ದಯವಿಟ್ಟು ಗಮನಿಸಿ ಈಗ ನಮಗೆ ಭಾರತಕ್ಕೆ ಯಾವ ರೀತಿ ತತ್ವವನ್ನು ಚಿಂತನೆ ಮಾಡಬೇಕು ಅಂತ ಗೊತ್ತಿರಲಿಲ್ಲ ನಾವು ಮಾತಾಡ್ತಾ ಇದ್ವಿ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ಹಿಂದೆ ಇದ್ದಂತಹ ಶ್ರೀ ಶ್ರೀ ಗೋವಿಂದ ಭಗವತ್ಪಾದಾಚಾರ್ಯರು ಅವರ ಗುರುಗಳಾಗಿದ್ದಂಥ ಗೌಡಪಾದಾಚಾರ್ಯರು ಎಲ್ಲರೂ ಮಾತಾಡ್ತಾ ಇದ್ರು ಆದರೆ ಹೇಗೆ ಚಿಂತನೆ ಮಾಡಬೇಕು ಅಂತ ಗೊತ್ತಿರಲಿಲ್ಲ ಹೀಗಾಗಿ ಶ್ರೀ ಶ್ರೀ ಆಚಾರ್ಯರು ಒಂದು ಸಿದ್ಧಾಂತವನ್ನು ರೂಪಿಸಿದರು ಅದರ ಹೆಸರೇ ಪ್ರಸ್ಥಾನ ತ್ರಯ ಅಂತಂತ ಮೊಟ್ಟ ಮೊದಲ ಬಾರಿಗೆ ಕೇಳಿಸ್ಕೋಬೇಕು ನೀವು ಇಡೀ ಪ್ರಪಂಚದ ತಾತ್ವಿಕ ಚಿಂತನೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೀಗೆ ಯೋಚನೆ ಮಾಡಬೇಕ್ರಿ ಅಂತ ಹೇಳಿ ಬ್ರಹ್ಮಸೂತ್ರಗಳು ಅಂತ ಒಂದು ಐದು ನೂರ ಐವತ್ತೈದು ಸೂತ್ರಗಳಿದೆ ಮಹಾ ಕಬ್ಬಿಣದ ಕಡಲೆ ಇದು ಆ ಒಂದೊಂದು ಸೂತ್ರವನ್ನು ನಿಮಗೆ ಅರ್ಥ ಮಾಡಿಸೋಣ ಒಂದು ಎರಡೆರಡು ಗಂಟೆ ಬೇಕಾಗುತ್ತೆ ಅಂತ ನೂರು ಐವತ್ತೈದು ಸೂತ್ರಗಳಿಗೆ ದಾಖಲು ಮಾಡಿ ದಾಖಲು ಮಾಡಿಕೊಳ್ಳಿ ಮೊಟ್ಟ ಮೊದಲ ಬಾರಿಗೆ ಭಾಷ್ಯವನ್ನು ಬರೆದರೂ ಅದು ಕೊಡುಗೆ ಮೊಟ್ಟ ಮೊದಲೇ ಬಾರಿ ಬರೆದಿದ್ದು ಪರವಾಗಿಲ್ಲ ನೀವೇ ಚಪ್ಪಳೆ ಹೊಡಿತಾ ಇದ್ದೀರಿ ಹೊಡೀರಿ ಅಂತ ಹೇಳದೇ ಇದ್ರುನು ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಬರೆದರು ಮೊಟ್ಟ ಮೊದಲ ಬಾರಿಗೆ ಎರಡನೇ ಇದಾಗಿ ಉಪನಿಷತ್ತುಗಳು ಹತ್ತು ಉಪನಿಷತ್ತು ನೂರೆಂಟಿದೆ ಹತ್ತು ಉಪನಿಷತ್ತುಗಳನ್ನು ಆಯ್ಕೆ ಮಾಡಿಕೊಂಡ್ರು ಉಪನಿಷತ್ತುಗಳಿಗೆ ಭಾಷ್ಯವನ್ನು ಬರೆದರು ಮೊಟ್ಟ ಮೊದಲನೇ ಬಾರಿಗೆ ಈ ಇನ್ನೊಂದ್ಸಲ ಸಿದ್ಧ ಸಿದ್ಧಾಗಿ ಭಗವದ್ಗೀತೆಗೆ ಮೊಟ್ಟ ಮೊದಲ ಬಾರಿ ಭಾಷ್ಯವನ್ನು ಬರೆದರು ಹಾಂ ಪರವಾಗಿಲ್ಲ ಕೆಪ್ಪಳೆ ಹೊಡೆದು ಕಲ್ಪಿದೆ ಅಂದರೆ ಈ ಪ್ರಸ್ಥಾನ ತ್ರಯವನ್ನು ಸ್ಥಾಪನೆ ಮಾಡಿ ಹೀಗೆ ಯೋಚನೆ ಮಾಡಬೇಕು ಅಂತ ಹೇಳಿ ದಾರಿಯನ್ನು ತೋರಿಸಿದರು ವಿಶೇಷ ಏನು ಗೊತ್ತಾ ಆಶ್ಚರ್ಯ ಏನು ಗೊತ್ತಾ ಮುಂದೆ ಬಂದಂತಹ ಶ್ರೀ ಶ್ರೀ ರಾಮಾನುಜಾಚಾರ್ಯರು ಶ್ರೀ ಮಧ್ವಾಚಾರ್ಯರು ಇದನ್ನು ಮಾನ್ಯ ಮಾಡಿದರು ಚಪಳೆ ಹೊಡೆರೆ ಅಖಿಲ ಭುವನ ಜನ್ಮಸ್ಥೇಮ ಭಾ ವಿನತ ವಿವಿಧ ಭೂತ ಉ್ರಾತರ ದೀಕ್ಷೆ ಶೃತಿಶಿರಸಿ ವಿ ದೀಪ್ತೆ ಬ್ರಹ್ಮಣಿ ಶ್ರೀನಿವಾಸ ಮುಷೀ ರೂಪಾ ಅಂತ ಶ್ರೀ ರಾಮಾನುಜಾಚಾರ್ಯರು ಶ್ರೀ ಭಾಷ್ಯಕ್ಕೆ ಮುನ್ನುಡಿಯನ್ನು ಬರೆದರು ನಾನು ಹೆಚ್ಚಿಗೆ ಮಾತಾಡಲ್ರಿ ನೀವೇ ನಾನು ಸೂಚನೆ ಕೊಟ್ಟೆ ಶ್ರೀ ಶ್ರೀಮನ್ಮಧ್ವಮತೆ ಹರಿ ಪರತರಹ ಸತ್ಯಂ ಜಗತ್ ಜೀವೋ ಭೇದಗಣ ಹರೇ ರನುಚರ ನೀಚೋಚ್ಛಭಾವಂಗತ ಸಾಗ ನೀವು ಮಾತಾಡ್ತೀವಿ ಇಬ್ರು ಇದ್ದೀರಿ ಇಬ್ಬರು ಇದ್ದೀರಪ್ಪ ಇದೆಲ್ಲ ಬ್ರಹ್ಮಸೂತ್ರ ಭಗವದ್ಗೀತೆ ಹಾಗೂ ಉಪನಿಷತ್ ಭಾಷ್ಯಗಳ ಮಂಥನದಿಂದ ಸಿದ್ಧಿಯಾದಂಥದ್ದು ಇದಾದ ಮೇಲೆ ಭಾರತದ ನಾಲ್ಕು ದಿಕ್ಕುಗಳಲ್ಲಿ ಧರ್ಮ ರಕ್ಷಣೆಯಾಗಬೇಕು ಅಂತ ಹೇಳಿ ನಾಲ್ಕು ಧರ್ಮ ಗೋಪುರಗಳನ್ನು ಸ್ಥಾಪನೆ ಮಾಡಿದರು ಶೃಂಗೇರಿ ಮಠ ಹೊಡಿ ಹೊಡಿತನೇ ಇರಬೇಕು ನೀವು ಚಪ್ಪಳೇನ ಶೃಂಗೇರಿ ಮಠವನ್ನು ಸ್ಥಾಪನೆ ದಕ್ಷಿಣದಲ್ಲಿ ಮಾಡಿದರು ಉತ್ತರದಲ್ಲಿ ಜೋಶಿ ಮಠದಲ್ಲಿ ಮಾಡಿದರು ಈ ಕಡೆ ದ್ವಾರಕಾ ಮಾಡಿದರು ಆ ಕಡೆ ಪುರಿಯಲ್ಲಿ ಮಾಡಿದರು ಅಂದರೆ ಭಾರತದ ನಾಲ್ಕು ದಿಕ್ಕುಗಳಿಗೆ ನಾಲ್ಕು ಮಠಗಳನ್ನು ಸ್ಥಾಪನೆ ಮಾಡಿ ಧರ್ಮ ರಕ್ಷಣೆಯ ಬೇಲಿಯನ್ನು ಭಾರತಕ್ಕೆ ನಿರ್ಮಾಣ ಮಾಡಿದರು ಹೌದೇನ್ರಿ ತನೇ ಇದು ಮತ್ತು ಈ ನಾಲ್ಕು ಮಠಗಳಿಗೆ ಇಂಥ ಕರ್ತವ್ಯ ಇದೆ ಅಂತ ಹೇಳಿ ನಾಲ್ಕು ಮಹಾವಾಕ್ಯಗಳನ್ನು ತಗೊಂಡರು ನಾಲ್ಕು ವೇದಗಳಿಂದ ನಾಲ್ಕು ಮಹಾವಾಕ್ಯಗಳನ್ನು ತಗೊಂಡು ಈ ಈ ಮಠದವರು ಈ ಮಹಾವಾಕ್ಯಕ್ಕೆ ಅನುಗುಣವಾಗಿ ಪ್ರಚಾರ ಮಾಡಬೇಕು ಅಂತ ಹೇಳಿದರು ಅಹಂ ಬ್ರಹ್ಮಾಸ್ಮಿ ದಕ್ಷಿಣಾಮನಾಯಿ ಪೀಠಕ್ಕೆ ಬಂದದ್ದು ನಾನು ಒಂದು ಲೋಟ ಕೊಡ್ತೀನಿ ರೀ ಯಾರಾದರೂ ಯಾರಾದರೂ ಕೇಳಿಸ್ಕೊಂಡ್ರೆ ಒಂದು ಲೋಟ ಪ್ಲಾಸ್ಟಿಕ್ ಲೋಟ ಕೊಡಿ ಬಿ ಕೊಡಿ ದಕ್ಷಿಣಾಮ್ನಾಯಿ ಪೀಠಕ್ಕೆ ಅಹಂ ಬ್ರಹ್ಮಾಸ್ಮಿ ಅನ್ನತಕ್ಕಂಥ ಒಂದು ಘೋಷಣೆಯನ್ನು ಕೊಟ್ಟು ಬೃಹದಾರಣ್ಯಿಕ ಉಪನಿಷತ್ತಿನಲ್ಲಿ ಶ್ರೀ ಶ್ರೀ ಯಾಜ್ಞವಲ್ಕ್ಯ ಮಹರ್ಷಿಗಳು ಘೋಷಣೆ ಮಾಡಿದ್ದದನ್ನು ಅಹಂ ಬ್ರಹ್ಮಾಸ್ಮಿ ಏನು ಹಾಗಂದರೆ ಅರ್ಥ ಕೊಟ್ರೆಂತ್ರಿ ಒಂದು ಲೋಟ ಸಿಗುತ್ತಾ ಎಷ್ಟೊತ್ತು ತಗೊಳ್ತೀರಪ್ಪ ಅಹಂ ಬ್ರಹ್ಮಾಸ್ಮಿ ಅಂದರೆ ಅರ್ಥ ಏನು ಅಂದರೆ ದಯವಿಟ್ಟು ಕೇಳಿಸ್ಕೊಳ್ಳಿ ಇದು ಅರ್ಥ ಮಾಡ್ಕೋಬೇಕು ನೀವು ಇವತ್ತು ಇಷ್ಟೊತ್ತು ಕೂತಿದ ಮೇಲೆ ಈ ದೇಹ ಇದೆಯಲ್ರಿ ಈ ದೇಹದ ಒಳಗೆ ಏನಿದೆ ಕೊಡಪ್ಪ ನೀವೇ ಸಮರ್ಥಿಸಿಡ್ಕೊಳ್ಳಿ ಇದೇನಿದು ಇದೊಂದು ಲೋಟ ಇದ್ರ ಒಳಗೆ ಏನಿದೆ ಖಾಲಿ ಇಲ್ಲಣ್ಣ ಪೆದಣ್ಣ ಗಾಲಿ ಇದೆ ಖಾಲಿ ಇಲ್ಲ ಇದರೊಳಗೆ ಆಕಾಶ ಇದೆ ಹೌದಾ ಇದರೊಳಗೆ ಆಕಾಶ ಇದೆ ಇದಕ್ಕೆ ಸಂಸ್ಕೃತದಲ್ಲಿ ಬೇರೆ ಬೇರೆ ಪದಗಳಿದೆ ಭಾಷೆಯಲ್ಲಿ ಘಟ ಇತ್ಯಾದಿ ಕರೀತಾರೆ ನಿಮಗೆ ಅರ್ಥ ಆಗಲಿ ಅಂತ ಇದನ್ನು ತಗೊಂಡಿದ್ದೀನಿ ಇದನ್ನು ದಯವಿಟ್ಟು ನೋಡಿ ಎಲ್ಲರೂ ನೋಡಿದರೆ ನಮಗೆ ಅಹಂ ಬ್ರಹ್ಮಾಸ್ತಿಯ ಅರ್ಥ ಆಗಿಬಿಡತ್ತೆ ಇದು ನಮ್ಮ ದೇಹ ಇದು ನಮ್ಮ ದೇಹ ಈ ದೇಹದ ಒಳಗೆ ಏನಿದೆ ಒಳಗೆ ಏನಿದೆ ಆಕಾಶ ಇದೆ ಹೇಳಿ ಈ ದೇಹದ ಒಳಗೆ ಆಕಾಶ ಇದೆ ಈ ದೇಹ ಬಿದ್ದು ಹೋದರೆ ಈ ಒಳಗೆ ಇರತಕ್ಕಂಥ ಆಕಾಶ ಏನಾಗುತ್ತೆ ನೋಡಿ ಸ್ವಲ್ಪ ಒಳಗೆ ಆಕಾಶ ಇದೆ ಈ ದೇಹ ಹೋಗ್ತಾ ಇದೆ ಈಗ ಆ ಒಳಗಿರೋ ಆಕಾಶ ಎಲ್ಲಿ ಹೋಯ್ತು ಒಳಗೆ ಇದ್ದ ಆಕಾಶ ಎಲ್ಲಿ ಹೋಯ್ತು ರೀ ಗೊತ್ತಾಗಿದ್ವಾ ಈ ಬ್ರಾಹ್ಮಣರು ಈ ಲೋಟದ ಒಳಗೆ ಇದ್ದ ಆಕಾಶ ಎಲ್ಲಿ ಹೋಯಿತು ಹೊರಗಿರೋ ಇರೋ ಆಕಾಶದಲ್ಲಿ ಸೇರ್ ಲೋಟದ ಹೊರಗೆ ಆಕಾಶ ಇತ್ತು ಲೋಟದ ಒಳಗೆ ಆಕಾಶ ಇದೆ ಈ ದೇಹ ಬಿದ್ದು ಹೋದಾಗ ಮುದುರಿ ಹೋದಾಗ ಒಳಗೆ ಇರತಕ್ಕಂಥ ಆಕಾಶ ಹೊರಗೆ ಇರತಕ್ಕಂತಹ ಆಕಾಶದಲ್ಲಿ ಲೀನವಾಯಿತು ಹೌದಾ ಹೌದೇನ್ರಿ ಒಳಗಿರುವುದು ಆತ್ಮ ಸುತ್ತಲೂ ಇರತಕ್ಕಂಥದ್ದು ಪರಮಾತ್ಮ ಅಥವಾ ಇನ್ನೂ ಸರಳವಾಗಿ ಒಳಗಿರತಕ್ಕಂಥದ್ದು ಬ್ರಹ್ಮನ್ ಆದರೆ ಹೊರಗಿರತಕ್ಕಂಥದ್ದು ಪರಬ್ರಹ್ಮನ್ ಒಳಗಿರುವ ಬ್ರಹ್ಮನ್ ಹೊರಗಿರುವ ಪರಬ್ರಹ್ಮದಲ್ಲಿ ಸೇರಿ ಹೋಯಿತು ಆದ್ದರಿಂದ ಒಳಗಿರತಕ್ಕಂಥ ಬ್ರಹ್ಮವೇ ಹೊರಗಿರತಕ್ಕಂಥ ಪರಬ್ರಹ್ಮನ್ ಹೊರಗೆ ಇರತಕ್ಕಂಥ ಸುತ್ತಲೂ ಇರತಕ್ಕಂಥ ಪರಬ್ರಹ್ಮದ ಒಂದು ಎಳೆ ನಮ್ಮ ದೇಹದ ಒಳಗಿದೆ నాలు పరబ్రహ్మన్ అర్థాయిత అర్థ ఐతేన్ీ అహం బ్రహ్మ అస్మి అందర్థ నాలుగు బ్రహ్మవగ్దేనే పుట్టు మనుష్య అలా దేవతయూ అల్లవు పరబ్రహ్మ స్వరూప నూ పరబ్రహ్మన్ ಅಹಂ ಬ್ರಹ್ಮ ಅಸ್ಮಿ ಅಹಂ ಬ್ರಹ್ಮಸ್ಮಿ ಅಹಂ ಬ್ರಹ್ಮಸ್ಮಿ ಅಹಂ ಬ್ರಹ್ಮಸ್ಮಿ ಇದು ನೀವು ಬ್ರಹ್ಮನ್ ನಿಮ್ಮ ಪಕ್ಕದಲ್ಲಿ ಕೂತಿರೋರು ಬ್ರಹ್ಮನ್ ಅವರು ಬ್ರಹ್ಮನ್ ಶೀಶಾನಂದ್ರೆ ನೀವು ಬ್ರಹ್ಮನ್ ಕರ್ತಿಗೆ ನೀವು ಬ್ರಹ್ಮನ್ ಇವರೂ ಬ್ರಹ್ಮನ್ ಎಲ್ಲರೂ ಬ್ರಹ್ಮನ್ ಎಲ್ಲರೂ ಬ್ರಹ್ಮನ್ ಅದ್ರ ವ್ಯತ್ಯಾಸ ಏನಿದರಿ ಎಲ್ಲರೂ ಸಮಾನರು ಈ ಸರ್ವ ಸಮಾನತಾ ಸಿದ್ಧಾಂತವನ್ನು ನೀವು ದಾಖಲು ಮಾಡ್ಕೋಬೇಕನ್ನು ಇಪ್ಪತ್ತನೆಯ ಶತಮಾನದಲ್ಲಿ ನಾವು ಸಮಾನತೆ ಬಗ್ಗೆ ಮಾತಾಡ್ತಾ ಇಲ್ಲ ಇನ್ನ ಸಾವಿರದ ಎರಡು ನೂರು ವರ್ಷಗಳ ಹಿಂದೆಯೇ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಸಮಾನತಾ ಸಿದ್ಧಾಂತವನ್ನು ಘೋಷಣೆ ಮಾಡಿದರು ಅದನ್ನು ಒಪ್ಪಿಕೊಂಡರು ಅದನ್ನು ಮುಂದೆ ಜಾರಿಗೆ ತಂದಿದ್ದು ಶ್ರೀ ಶ್ರೀರಾಮಾನುಜಾಚಾರರು ಇನ್ನೆಷ್ಟು ನಿಮಿಷ ಇದ್ದೀರಿ ಸಾಕ ನಿಲ್ಲಿಸ್ಬಿಡ್ಬೇಕಾ ಆಯಿತು ಕೊನೆಯ ಒಂದು ವಾಕ್ಯವನ್ನು ಹೇಳಿ ನನ್ನ ಉಪನ್ಯಾಸವನ್ನು ನಿಲ್ಲಿಸ್ತಾ ಇದ್ದೀನಿ ಹದಿನೆಂಟು ನಿಮಿಷ ಆಗಿದೆ ಅಲ್ವಾ ಹದಿನೆಂಟು ನಿಮಿಷ ಆಯಿತಾ ಓ ಇದು ಗಲಾಟೆ ಮಾಡ್ತಾಯ್ತು ಸರಿ ಸರಿ ಕೊನೆಯ ಅಂಶ ಎಲ್ಲರೂ ದಾಖಲು ಮಾಡಿಕೊಳ್ಬೇಕು ಇದನ್ನು ಬಿಟ್ಟರೆ ನೀವು ಈ ಸಭೆಗೆ ಬಂದಿದ್ದು ಸಾರ್ಥಕ ಆಗಲ್ಲ ಪ್ರಪಂಚದಲ್ಲಿ ಅತ್ಯಂತ ಕಿಶೋರ ಪರ್ವತ ಯಾವುದು ಗೊತ್ತಾ ಇನ್ನು ಈಗ ತಾನೇ ಹುಟ್ಟಿದಿರಿ ಈಗ ತಾನೇ ಹುಟ್ಟಿರತಕ್ಕಂಥ ಪರ್ವತ ಹಿಮತ್ ಪರ್ವತ ಅದಕ್ಕೆ ಐದು ಕೋಟಿ ವರ್ಷಗಳಾಗಿದೆ ಹಿಮತ್ ಪರ್ವತ ಹುಟ್ಟಿ ಎಷ್ಟು ಕೋಟಿ ವರ್ಷಗಳಾಗಿದೆ ಐದು ಕೋಟಿ ವರ್ಷಗಳಾಗಿದೆ ಪ್ರಪಂಚದಲ್ಲಿ ಅನೇಕಾನೇಕ ಪರ್ವತ ಶ್ರೇಣಿಗಳಿದೆ ಅವೆಲ್ಲ ಸನಾತನವಾದದ್ದು ಭಾಳ ಹಳೆಯದು ವೈದಿಕ ಧರ್ಮ ಅನ್ನತಕ್ಕಂಥದ್ದು ಸನಾತನವಾದದ್ದು ಸಾವಿರ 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 ವರ್ಷಗಳ ಹಿಂದಿನಿಂದ ಇರತಕ್ಕಂಥದ್ದು ಈ ವೈದಿಕ ಧರ್ಮದಲ್ಲಿ ಈ ರೀತಿಯ ಕ್ರಾಂತಿಕಾರಕವಾದ ವಿಷಯಗಳನ್ನು ಮಂಡನೆ ಮಾಡಿದ್ದರಿಂದ ಹೇಗೆ ಹಿಮವತ್ ಪರ್ವತ ಅತ್ಯಂತ ಕಿಶೋರ ಪರ್ವತವೋ ಕಿಶೋರ ಪರ್ವತವಾದರೂ ಪರ್ವತಗಳ ರಾಜ್ಯದಲ್ಲಿ ಅತ್ಯಂತ ಎತ್ತರದ ಪರ್ವತ ವಯಸ್ಸು ಪುಟ್ಟದೋ ಆದರೆ ಪ್ರಪಂಚದ ಪರ್ವತ ರಾಜ್ಯಗಳಲ್ಲೆಲ್ಲ ಅತ್ಯಂತ ಎತ್ತರವಾದದ್ದು ಹಾಗೇ ವೈದಿಕ ಪರಂಪರೆಯಲ್ಲಿ ಇಂತಹ ಅದ್ವೈತ ಸಿದ್ಧಾಂತವನ್ನು ಕೊಟ್ಟಿದ್ದನ್ನು ನೆನಪಿಸಿಕೊಂಡು ಭಾರತದಲ್ಲಿ ಯಾರನ್ನಾದರೂ ತತ್ವಜ್ಞಾನಿಗಳನ್ನು ದಿನಾಚರಣೆ ಏರ್ಪಡಿಸಬೇಕು ಅಂದರೆ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಹುಟ್ಟಿದ ದಿನಾಂಕವನ್ನ ತತ್ವಜ್ಞಾನಿಗಳ ದಿನ ಅಂತ ಕರೆದರು ಯಾರು ಕರೆದಿದ್ದು ಭಾರತ ಸರ್ಕಾರ ಕರೀತು ಭಾರತ ಸರ್ಕಾರ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ವೈಶಾಖ ಶುದ್ಧ ಪಂಚಮಿಯನ್ನ ತತ್ವಜ್ಞಾನಿಗಳ ದಿವಸ ಅಂತ ಘೋಷಣೆ ಮಾಡಿತು ಈ ಚಪ್ಪಾಳೆ ಏನೇನ್ ಇನ್ನು ದೊಡ್ಡ ಚಪ್ಪಾಳೆ ಹೊಡಿಬೇಕ್ರಿ ಹ ಕೊನೆ ವಾಕ್ಯ ಮುಂದಿನ ಇದೇ ಕೊನೆ ವಾಕ್ಯ ಆಮೇಲೆ ಕರ್ಚುಗಳು ಬಿಟ್ಬಿಡ್ತೀವಿ ಗಮನಿಸಿ ಈ ಮಹಾನ್ ವ್ಯಕ್ತಿತ್ವವನ್ನ ಓ ಸಾಹಿತ್ಯನೇ ಹೇಳಿದ್ವಲ್ಲಪ್ಪ ಭಗವತ್ಪಾದರದ್ದು ಭಗವತ್ಪಾದರ ಸಾಹಿತ್ಯ ಎಲ್ಲಿ ಹೇಳಿ ಅಶೋಕ್ ಹರನಹಳ್ಳಿಯವರೇ ಇನ್ಯಾವತ್ ಒಂದು ಸಲ ಕೊಡಿ ಭಗವತ್ಪಾದರ ಸಾಹಿತ್ಯವನ್ನು ಕುರಿತು ಮಾತಾಡಬೇಕು ಅದ್ಭುತವಾದ ಸಾಹಿತ್ಯ ಅದು ಶ್ರೀ ಶ್ರೀ ಅಶೋಕ್ ಹಾರ್ನಾಳ್ ಓ ಶ್ರೀ ಶ್ರೀ ಬಂದ್ಬಿಡ್ತಲ್ರಿ ನಿಮ್ಮ ಯಜಮ ಶ್ರೀಮತಿ ಏನ್ಮಾಡ್ತಾರೆ ಆಮೇಲೆ ಗತಿ ಸನ್ಮಾನ್ಯ ಅಶೋಕ್ ಹಾರ್ನಹಳ್ಳಿಯವರ ಜೀವನದ ಅತ್ಯಂತ ಸ್ಮರಣೀಯವಾದ ದಿವಸಗಳು ನೆನ್ನೆ ಮತ್ತು ಇವತ್ತು ಅಶೋಕ್ ಹಾರ್ನಹಳ್ಳಿಯವರೇ ನೀವಲ್ಲಿ ಹೇಳ್ತಾ ಇದ್ದೇನೆ ನಾನು ಎರಡನೇ ಸಮ್ಮೇಳನದಿಂದ ಭಾಗವಹಿಸ್ತಾ ಇದ್ದೀನಿ ಬ್ರಾಹ್ಮಣ ಸಮ್ಮೇಳನದಲ್ಲಿ ಎರಡನೇ ಸಮ್ಮೇಳನದಿಂದ ನಾನು ಭಾಗವಹಿಸ್ತಾ ಇದ್ದೇನೆ ಕೇಳಿಸ್ಕೊಳ್ಳಿ ನೀವು ಮಾಡಿರುವಂತಹ ಬೃಹತ್ ಸಮ್ಮೇಳನವನ್ನು ನನ್ನ ಅನುಭವದಲ್ಲಿ ನೋಡಿಲ್ಲ ಅದು ಏನು ಜನ ರೀ ಅದೇನು ಜನಸಂದಣಿ ನೀವು ಬೇರೆ ಪ್ರತಿನಿಧಿ ಶುಲ್ಕ ತಗೊಂಡಿಲ್ಲ ಜನವೋ ಜನ ಜನವೋ ಜನ ಇಷ್ಟೊಂದು ಬೃಹತ್ ಸಮಾವೇಶಕ್ಕೆ ಕಾರಣರಾಗಿರತಕ್ಕಂಥವ್ರು ನೀವಾದ್ದರಿಂದ ನಾನು ಕರ್ನಾಟಕದ ಬ್ರಾಹ್ಮಣರ ಪರವಾಗಿ ನಿಮಗೆ ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ ಮುಗಿಸ್ಲ ಅಥವಾ ಇನ್ನೊಂದು ವಾಕ್ಯ ಹೇಳ್ಬಿಡ್ಲ ಕರ್ಜಿ ದೇವರು ಹೇಳ್ಬಿಡ್ಲ ಇನ್ನೊಂದು ವಾಕ್ಯ ಶೀಶನ್ ಅಂದರೆ ಅನುಮತಿ ಕೊಡ್ತೀರಾ ಏನಪ್ಪ ಏನಪ್ಪಾ ಇವ್ ಸಿಟ್ ಮಾಡ್ಕೋಬಾರದು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರ ಮಹತ್ವವನ್ನು ಗುರುತ್ವವನ್ನು ಘನತೆಯನ್ನು ಗೌರವವನ್ನು ಮರ್ಯಾದೆಯನ್ನು ಗಮನಿಸಿದಂತಹ ಭಾರತ ಸರ್ಕಾರ ಪ್ರಪಂಚದ ಅತ್ಯಂತ ಎತ್ತರವಾದ ಹಿಮತ್ ಪರ್ವತದ ಮೇಲೆ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಮೋದಿಯವರು ಅವರನ್ನು ಲೋಕಪ್ರಸಿದ್ಧ ಮಾಡಿದರು